ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತೊಂದು ದಿಢೀರಾಗಿ ಮಾಡುವಂಥ ಬೇಳೆ ಸಾಂಬಾರು. ಯಾವುದೇ ರೀತಿ ಬೇಳೆ ಬೇಯಿಸೋದು ಬೇಡ, ಸಾಂಬಾರು ಇಲ್ಲಪ್ಪ ಅಂತ ತಲೆ ಕೆಡಿಸ್ಕೊಳ್ಳೋದು ಬೇಡ. ಇದೊಂದು ಪೌಡ್ರು ಮಾಡಿ ಇಟ್ಕೊಂಡ್ರೆ ದಿಢೀರಾಗಿ 5 ನಿಮಿಷದಲ್ಲಿ ಬೇಳೆ ಸಾಂಬಾರು ರೆಡಿ ಆಗುತ್ತೆ. ಇದನ್ನು ಎರಡು ರೀತಿ ಮಾಡ್ಬೋದು, ಯಾವುದು ಅಂತ ನಾನು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಇನ್ನೂ ಯಾರೆಲ್ಲ Nisarga cooking channelನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ, ನಾನು ಅಷ್ಟೇ ನಿಮ್ಮ ಹತ್ರ ಕೇಳ್ಕೊಳ್ಳೋದು. ಮಕ್ಕಳು ಹಾಸ್ಟೆಲ್ಗೆ ಹೋಗ್ತಾರೆ, PGಗೆ ಹೋಗ್ತಾರೆ, ಓದೋದಕ್ಕೆ ಬೇರೆ ಊರಿಗೆ ಹೋಗ್ತಾರೆ ಅಂತಂದರೆ ಇದೊಂದು ಪೌಡ್ರು ಮಾಡಿಕೊಟ್ರೆ ಮಕ್ಕಳು ಅಮ್ಮನ ಕೈ ರುಚಿನ ಮರೆಯೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನಾನು ಹೇಗೆ ಮಾಡಿದೆ ಅಂತ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ, ಬನ್ನಿ. ಇಲ್ಲಿ ನಾನು ಒಂದು ಟವಲ್ ತೊಗೊಂಡಿದ್ದೀನಿ. ಎರಡು ಆಪ್ಷನ್ನು, ಬಿಸಿಲು ತುಂಬಾ ಜಾಸ್ತಿ ಇದೆ ಅಂತ ಅಂದರೆ 1 ಕಪ್ಪು ತೊಗರಿಬೇಳೆ, 1 ಕಪ್ಪು ಹೆಸ್ರುಬೇಳೆ, ಎರಡನ್ನೂ ನೀಟಾಗಿ ವಾಶ್ ಮಾಡ್ಕೊಂಡು ಬಿಸಿಲಲ್ಲಿ ಸ್ವಲ್ಪನೂ ನೀರಿನ ಅಂಶ ಇರಬಾರ್ದು, ಅಲ್ಲಿ ತನಕ ಚೆನ್ನಾಗಿ ಒಣಗಿಸ್ಕೋಬೇಕಾಗುತ್ತೆ. ಇವಾಗ ಮಳೆ ಬರ್ತಾ ಇರೋದ್ರಿಂದ ನಾನು ಏನು ಮಾಡಿದೆ ಅಂದರೆ ಒಂದು ಕಾಟನ್ ಟವಲ್ ತೊಗೊಂಡು, ಒಳ್ಳೇದಾಗಿರೋಂಥ ಟವಲ್ ತೊಗೊಂಡು ಬೇಳೆನ ನೀಟಾಗಿ ಎರಡನ್ನೂ ಒರೆಸ್ಕೊಂಡಿದ್ದೀನಿ. ಅದರಲ್ಲಿರೋ ಧೂಳೆಲ್ಲ ಬರಬೇಕು, ಅಲ್ಲಿ ತನಕ ಚೆನ್ನಾಗಿ ಒರೆಸ್ಕೊಂಡು ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ದಪ್ಪ ತಳದ ಬಾಣಲಿ ಇಟ್ಕೊಂಡಿದ್ದೀನಿ. ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಒಂದು 5ರಿಂದ 10 ನಿಮಿಷನಾದ್ರು ಸಿಮ್ಮಲ್ಲಿ ಇಟ್ಕೊಂಡು ಬೇಳೆ ಎಲ್ಲ ಕೆಂಪಗೆ ಹಂಗೆ ಹುರ್ಕೋಬೇಕು. ಬೇಳೆ ಎಲ್ಲ ಕೆಂಪಗಾಗ್ತಿದ್ದಂಗೆ ಒಂದು ಮಿಕ್ಸಿ ಬಟ್ಲು, ಅದ್ರಲ್ಲಿ ನೀರಿನ ಅಂಶ ಇರಬಾರ್ದು. ಆ ಬೇಳೆ ಹುರಿದಿರ್ತೀವಲ್ವ, ಅದನ್ನು ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿ ಬಟ್ಲಿಗೆ ಹಾಕ್ಕೊಂಡು ನೈಸಿಗೆ ಪೇಸ್ಟ್ ಮಾಡ್ಕೋಬೇಕು. ನೈಸಿಗೆ ಅಂತಂದರೆ ತುಂಬ ಹಿಟ್ಟು ಥರ ಅಲ್ಲ, ನಮಗೆ ಸ್ವಲ್ಪ ಸಣ್ಣ ರವೆ ಥರ ಪೌಡ್ರ್ ಆದರೆ ಸಾಕು. ನೋಡಿ, ಇಷ್ಟ ಆದರೆ ಸಾಕು. ಎರಡು ತೊಗರಿಬೇಳೆ 1 ಕಪ್ಪು, ಹೆಸ್ರುಬೇಳೆ 1 ಕಪ್ಪು, ಇದು ರೆಡಿ ಆಯ್ತಲ್ವ. ಈಗ ಸ್ವಲ್ಪ ಎಣ್ಣೆ ಹಾಕಿದ್ದು, ಒಂದು 5ರಿಂದ 6 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಹಾಕಿದ್ದೀನಿ. ಸಾಸಿವೆ, ಜೀರಿಗೆ ಇದೆಲ್ಲ ಚಿಟಪಟ ಅಂತಿದ್ದಂಗೆ ಬೇಳೆ ಸಾಂಬಾರು ಅಂತ ಅಂದರೆ ಹಿಂಗೆ ಹಾಕ್ಬೇಕಲ್ವ, ಹಿಂಗೆ ಹಾಕ್ಬಿಟ್ಟು ಇದೆಲ್ಲ ಒಗ್ಗರಣೆ ಒಂದು ಒಳ್ಳೆ ಫ್ರೈ ಆಗಬೇಕು. ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಅದಕ್ಕೆ ಹೇಳಿದ್ದು ದಿಢೀರಾಗಿ ಮಾಡುವಂಥ ಬೇಳೆ ಸಾಂಬಾರು. ಎಲ್ಲ ಇದರಲ್ಲಿ ಆಲ್ರೆಡಿ ನಾನೆಲ್ಲ ಮಿಕ್ಸ್ ಮಾಡಿ ಹಾಕಿರ್ತೀನಿ, ಇನ್ನೇನು ಇಲ್ಲ, ಬರೀ ಕುದಿಯೋ ನೀರಿಗೆ ಜಸ್ಟ್ ಎರಡು ಸ್ಪೂನು ಪೌಡ್ರ್ ಹಾಕ್ಕೊಂಡು ಕುದಿಸ್ಕೊಂಡು ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟೇ ರುಚಿಯಾಗಿರುತ್ತೆ. ಚೆನ್ನಾಗಿದು ಒಗ್ಗರಣೆಲಿ ಉರಿತಿದ್ದಂಗೆ ಕೊತ್ತಂಬರಿ ಸೊಪ್ಪನ್ನ ನೀಟಾಗಿ ವಾಶ್ ಮಾಡಿಕೊಂಡು ಅದರಲ್ಲೂ ನೀರಿನ ಅಂಶ ಎಲ್ಲನೂ ಟವಲಲ್ಲಿ ನಾನು ಹಿಂಡ್ಕೊಂಡಿದ್ದೀನಿ. ಈಗ ಅದನ್ನ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡಬೇಕು. ಈಗ ಒಂದು ಪ್ಲೇಟಿಗೆ ಅಚ್ಕಾರದ ಧನಿಯಾ ಪುಡಿ 1.5 ಸ್ಪೂನಷ್ಟು, ಜೀರಿಗೆ ಪುಡಿ 1 ಸ್ಪೂನಷ್ಟು, ಅಂದರೆ ಟೀ ಸ್ಪೂನಲ್ಲಿ 1 ಸ್ಪೂನಷ್ಟು ಅಚ್ಕಾರದ ಪುಡಿ, ಖಾರಕ್ಕೆ 1ರಿಂದ 1.5 ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಕಿದ್ದೀನಿ. ಅರಿಶಿನ ಪುಡಿ ಒಂದು 1/4 ಸ್ಪೂನಷ್ಟು, ಹುಳಿ ಬೇಕಲ್ವ ಬೇಳೆ ಸಾಂಬಾರಿಗೆ, ಹಾಗಾಗಿ ಆಮ್ಚೂರು ಪೌಡ್ರ್ ಹಾಕಿದ್ದೀನಿ 1 ಸ್ಪೂನಷ್ಟು. ಇದನ್ನೆಲ್ಲ ಇಡೀ ಗರಂ ಮಸಾಲ ಅಂತಲ್ಲ, ಅಚ್ಕಾರದ ಪುಡಿ, ಧನಿಯಾ ಪುಡಿ, ಜೀರಿಗೆ ಪುಡಿ, ಅರಿಶಿನ ಪುಡಿ ಮತ್ತು ಸ್ವಲ್ಪ ಆಮ್ಚೂರು ಪೌಡ್ರು, ಇದನ್ನೆಲ್ಲ ಹಾಕ್ಕೊಂಡು ಒಗ್ಗರಣೆ ಆಗ್ತಾಯಿತ್ತಲ್ಲ, ಅದಕ್ಕೆ ಈ ಪೌಡ್ರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಸೀಸ್ಬಾರ್ದು. ಇದು ಇನ್ನೊಂದು ಆಪ್ಷನ್ ಏನು ಅಂತಂದರೆ 1 ಟೊಮೊಟೊ 1 ಈರುಳ್ಳಿನ ಈ ಥರ ಎಣ್ಣೆಲಿ ಫ್ರೈ ಮಾಡಿಕೊಂಡು ಈ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿದ್ರೆ ಅದು ಸೂಪರಾಗಿರುತ್ತೆ ಬೇಳೆ ಸಾಂಬಾರು. ಮಕ್ಕಳು ಹಾಸ್ಟೆಲಲ್ಲಿ PGಲಿ ಇರ್ತಾರೆ ಅಂತಂದರೆ ಟೊಮೊಟೊ ಈರುಳ್ಳಿ ಎಲ್ಲ ಕಟ್ ಮಾಡೋಕ್ಕಾಗಲ್ವಲ್ಲ ಅಂತಂದರೆ ಜಸ್ಟ್ ಕುದಿಯೋ ನೀರಿಗೆ 2 ಸ್ಪೂನಷ್ಟು ಹಾಕಿ ಕುದಿಸಿ ತಿಂತಾಯಿದ್ರೆ ಮನೆ ಊಟ ತಿಂದಂಗೆ ಆಗುತ್ತೆ. ಹಾಗಾಗಿ ನಾನು ಈ ವಿಡಿಯೋ ಶೇರ್ ಮಾಡಿದ್ದೀನಿ. ಒಗ್ಗರಣೆಯಲ್ಲಿ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಪೌಡ್ರು ಮಾಡಿ, ತೊಗರಿಬೇಳೆ ಪುಡಿ ಮತ್ತು ಹೆಸರುಬೇಳೆ ಪುಡಿ ಅದನ್ನೆಲ್ಲ ಹಾಕ್ಕೊಂಡು ಹೆಂಗೆ ಮಿಕ್ಸ್ ಮಾಡಬೇಕು ಅಂತಂದರೆ ಅದು ಕಲರ್ ಚೇಂಜ್ ಆಗಬೇಕು. ಕಲರ್ ಚೇಂಜ್ ಆಗಿ ನಾವು ಒಣಮೆಣ್ಸಿನ್ಕಾಯಿ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿರ್ತೀವಲ್ಲ, ಅದೆಲ್ಲ ಪುಡಿ ಆಗಬೇಕು. ಹಸಿ ಅಂಶ ಅದ್ರಲ್ಲಿ ಸ್ವಲ್ಪನೂ ಇರಬಾರ್ದು. ನೋಡಿ, ನಾನು ಎಷ್ಟು ನೀಟಾಗಿ ಮಿಕ್ಸ್ ಮಾಡಿದ್ದೀನಿ ಅಂದರು ಇಲ್ಲ ಅಂತಂದರೆ ಒಂದು 15ರಿಂದ 20 ನಿಮಿಷ ಬರೀ ಮಿಕ್ಸ್ ಮಾಡೋಕ್ಕೆ ತೊಗೊಂಡಿದ್ದೀನಿ. ನೋಡಿ, ಒಣಮೆಣ್ಸಿನ್ಕಾಯಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿ ಆಗೈತೆ ಅಂದರೆ ಕೊತ್ತಂಬರಿ ಸೊಪ್ಪು ಕೂಡ ಅಷ್ಟೇ ಕ್ರಿಸ್ಪಿ ಆಗೈತೆ, ಅದರಲ್ಲಿ ಸ್ವಲ್ಪನೂ ನೀರಿನ ಅಂಶ ಇಲ್ಲ. ನಾವು ಸ್ಟೋರ್ ಮಾಡಿ ಇಡೋದ್ರಿಂದ ಬೇಗ ಹಾಳಾಗಬಾರ್ದು ಅಂತಂದರೆ ಇದೇ ರೀತಿ ನಾವು ಮಾಡಬೇಕಾಗುತ್ತೆ. ಒಂದು ತಣ್ಣಗಾದ್ಮೇಲೆ ಒಂದು ಗಾಜಿನ ಬಾಟ್ಲು ಇಲ್ಲ ಗಾಳಿ ಹೋಗದೆ ಇರೋಂಥ ಬಾಟ್ಲು ಇರುತ್ತಲ್ಲ ಮುಚ್ಚಳ, ಅದಕ್ಕೆ ನಾವು ಸ್ಟೋರ್ ಮಾಡಿ ಇಡ್ಬೋದು. ಮಕ್ಕಳು ಆರಾಮಾಗಿ ವಾರಕ್ಕೆ 2 ಸಲ ನಾವು ತಿಂತೀವಿ ಮನೆ ಊಟ ಅಂತ ಅಂದ್ರೂ ಆರಾಮಾಗಿ ಒಂದು 2ರಿಂದ 3 ತಿಂಗಳು ಆರಾಮಾಗಿ ತಿನ್ಬೋದು, ಅಷ್ಟೇ ಚೆನ್ನಾಗಿರುತ್ತೆ. ಅದಕ್ಕೆ ಅದು ಉಪ್ಪು ಖಾರ ಎಲ್ಲ ಸ್ವಲ್ಪ ಮುಂದೆ ಹಾಕೋಬೇಕಾಗುತ್ತೆ. ಹುಣಸೆ ಹುಳಿಗೆ ನಾನು ಆಮ್ಚೂರು ಪೌಡ್ರ್ ಹಾಕಿದ್ದೀನಲ್ವ. ಈರುಳ್ಳಿ ಟೊಮೊಟೊ ಬೇಕು ಅಂತಂದರೆ ಎಣ್ಣೆಲಿ ಫ್ರೈ ಮಾಡ್ಕೊಂಡು ಇದೊಂದು 1ರಿಂದ 2 ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಕುದಿಸಿದ್ರೆ ನಮ್ಮ ದಿಢೀರಾಗಿ 5 ನಿಮಿಷಕ್ಕೆ ಮಾಡುವಂಥ ಬೇಳೆ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ಈಗ ನಾನು ಅದು ಸಾರನ್ನು ಕೂಡ ಮಾಡಿ ತೋರಿಸ್ತೀನಿ. ನಾನು ಅದೇ ಬಾಣಲೆ ಇಟ್ಕೊಂಡಿದ್ದೀನಿ. ಇಲ್ಲಿ ಇಬ್ರಿಗೆ ಮಾಡ್ತಾಯಿದ್ದೀನಿ ನಾನು ಸಾಂಬಾರನ್ನ. ಒಂದು ಚಿಕ್ಕ ಚೊಂಬಲ್ಲಿ ಒಂದು ಚೊಂಬು ನೀರು ಹಾಕಿದ್ದೀನಿ. ಚೆನ್ನಾಗಿ ನೀರು ಕುದಿಬೇಕು. ಎಷ್ಟು ಚೆನ್ನಾಗಿ ಕುದಿಬೇಕು ಅಂತಂದರೆ ನೀರು ಚೆನ್ನಾಗಿ ಕುದಿಬೇಕು. ಇದಕ್ಕೆ ನೋಡಿ, ನಾನು ಚಿಕ್ಕದು ಅದು ಸೌಟು, ದೊಡ್ಡದಲ್ಲ, 2 ಸೌಟಷ್ಟು ನಾನು ಪುಡಿ ಹಾಕ್ಕೊಂಡಿದ್ದೀನಿ. ಇದಕ್ಕಿನ್ನೇನೂ ಹಾಕಿಲ್ಲ. ಖಾರ ಎಲ್ಲ ಕರೆಕ್ಟಾಗಿ ನಾವು ಹಾಕಿದ್ರೆ ಇದಕ್ಕೆ ಏನೂ ಹಾಕೋದು ಬೇಡ. ಉಪ್ಪು ಮಾತ್ರ ನೋಡಿ ಹಾಕೋಬೇಕಾಗುತ್ತೆ. ಯಾಕಂದರೆ ಉಪ್ಪು ಸ್ವಲ್ಪ ಜಾಸ್ತಿ ತಿನ್ನೋರು ಇರ್ತಾರೆ, ಕಮ್ಮಿ ತಿನ್ನೋರು ಇರ್ತಾರೆ. ಉಪ್ಪನ್ನೊಂದು ನೋಡ್ಕೊಂಡು ಹಾಕೊಂಡ್ರೆ ದಿಢೀರಾಗಿ 5 ನಿಮಿಷಕ್ಕೆ ನಮ್ಮ ಬೇಳೆ ಸಾಂಬಾರು ರೆಡಿ ಆಗುತ್ತೆ. ಈ ಥರ ಮಕ್ಕಳು ಹಾಸ್ಟೆಲ್ಗೆ PGಗೆ ಹೋಗಿ ಓದ್ತಾರೆ ಅಂತಂದರೆ ಇದನ್ನು ಒಂದು ಸಲ ನೀವು ಟ್ರೈ ಮಾಡಿ, ಮಕ್ಳಿಗೂ ತುಂಬಾ ಇಷ್ಟ ಆಗುತ್ತೆ. ನಾನು ಇದೇ ರೀತಿ ರಸಂ ಪೇಸ್ಟ್ ನನ್ನ ಮನೆಯಲ್ಲಿ ಹೇಗೆ ಮಾಡೋದು, ಸ್ಟೋರ್ ಮಾಡೋದು ಅಂತ ವೀಡಿಯೋ ಶೇರ್ ಮಾಡಿದ್ದೀನಿ. ಅದನ್ನು ಒಂದು ಸಲ ನೀವು ಚೆಕ್ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತೇಳಿ ನಾನು ಹೇಗೆ ಮಾಡಿದೆ ಅಂತ ಡೀಟೇಲ್ಸಾಗಿ ವೀಡಿಯೋದಲ್ಲಿ ಹೇಳಿದ್ದೀನಿ ಅಂತ ಅನ್ಕೋತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ನ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ, ನಾನು ಅಷ್ಟೇ ಕೇಳ್ಕೊಳ್ಳೋದು. ಇದ್ರ ಬಗ್ಗೆ ಅನಿಸಿಕೆ ಅಭಿಪ್ರಾಯನ ಮರಿದಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ತಿಂತಾರೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಹೋಗಿ ಬರ್ತೀನಿ, ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.